ಸೊ ಸಂಗೀತ ಅವ್ರ ಫ್ಯಾನ್ ಪೇಜ್ಗಳಿಂದ, ಸಾರಿ ಪೇಯ್ಡ್ ಫ್ಯಾನ್ ಪೇಜಿಂದನೂ ಬಂದಿರೋ ಕಮೆಂಟ್ಗಳನ್ನ ನಾನು ನೋಡಿದೆ. ತುಂಬ ನೆಗೆಟಿವ್ ಕಮೆಂಟ್ಸ್ ಆಗ್ತಾ ಇದ್ದೀರಾ, ಹಾಕ್ರಿ, ದುಡ್ಡು ಮಾಡ್ರಿ, ಚೆನ್ನಾಗಿ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತೀರಾ ಅತಿರೇಕ ಕೊಟ್ಟೋಯ್ತು ಅದು. ಆ್ಯಂಡ್ ಅದಕ್ಕೆ ಕೆಲವ್ರಿಗೆ ಅನಿಸಿದ್ದು ಸ್ನೇಹಿತರು ಬಯಸ್ದಾಗಿದ್ರು ಅಂತ. ಟ್ರಾಲ್ ಮಾಡೋರು ಮಾಡ್ತಾ ಇರ್ರಿ. So <laughs> I don't care.
Pavi, Bigg Boss offer ಹೇಗೆ ಬಂತು? ಯಾವ ರೀತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರು?
Bigg Boss offer ಬಂದು ನನಗೆ 5 ವರ್ಷದಿಂದ ಬರ್ತಾನೆ ಇತ್ತು ಕಂಟಿನ್ಯೂಸ್ ಆಗಿ. ಬಟ್ ಯಾವಾಗಲೂ ಬೇಡ ಬೇಡ ಹೋಗೋದು ಬೇಡ ಅಂತಲೇ ಇದ್ದೆ.
ಹ್ಮ್ ಹ್ಮ್
ಸೊ ಲಾಸ್ಟ್ OTTಗೂ ಬಂದಿತ್ತು, ಅದಾದಮೇಲೆ ಈ ಸ್ಟಾರ್ಟಿಂಗಲ್ಲೂ ಬಂದಿತ್ತು.
ಹ್ಮ್
ಬಟ್ ಹೋಗೋದು ಬೇಡ ಅಂತಲೇ ಇದ್ದೆ. ಯಾಕಂದರೆ ನಾನು ಮನೇಲಿ ಸರ್ವೈವ್ ಆಗೋಕ್ಕಾಗುತ್ತಾ, ಹೇಗಿರ್ಬೋದು, ಹೇಗಿರ್ತೀನಿ ನಾನು, ಸೊ ಅದೊಂದು ನನಗೆ ಭಯ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅದಾದಮೇಲೆ ಈ ಆಫರ್ ಬಂದಾಗ ನನ್ನ ಬೆಸ್ಟ್ ಫ್ರೆಂಡ್ ಉದಯ್ ಸೂರ್ಯ ಅಂತ, ಅವರು OTTನಲ್ಲೇ ಇದ್ದರು ಬಿಗ್ ಬಾಸಲ್ಲಿ. ಸೊ ಅವ್ರ ಕಡೆಯಿಂದ ರೆಫರೆನ್ಸ್ ಬಂತು, ಹೋಗ್ತೀಯಾ ವೈಲ್ಡ್ ಕಾರ್ಡ್ಗೆ ಹೋಗು ಅಂತ.
ಹ್ಮ್ ಹ್ಮ್
ಸೊ ಅದಾದಮೇಲೆ ಚಾನಲ್ ಕಡೆಯಿಂದನೂ ಕಾಲ್ ಬಂತು ನನಗೆ.
ಹ್ಮ್
ಸೊ ಕನ್ವಿನ್ಸ್ ಮಾಡಿದ್ರು, I guess ಪಾಸ್ ಆದರು ಅನಿಸುತ್ತೆ ಈ ಸಲ.
ಹ್ಮ್ ಹಾಂ
ಸೊ ಕನ್ವಿನ್ಸ್ ಮಾಡಿ ಮಾಡಿ ಸರಿ ಅಂತ ನಾನು ಇನ್ನೂ 50 ದಿನ ಅಷ್ಟೇ ಅಲ್ವಾ ಇರೋದು, ಸೊ ನೋಡೋಣ ಹೇಗೆ ಎತ್ತ ಅಂತ ಅಂದ್ಕೊಂಡು ನಾನು ಇವಾಗ ಹಂಗೋಗಿದ್ದು.
ಹಾಂ ಹ್ಮ್.
ಅದೇ ಥರ ಅದು ಬಂದಿದ್ದು ನಂಗೆ offer.
Next reality show offers ಬಂದ್ರೆ ಪವಿ ಮಾಡ್ತೀರಾ ಹೇಗೆ?
ಖಂಡಿತ ಮಾಡ್ತೀನಿ.
ಓಕೆ, ಸೊ ಇಲ್ಲಿ ಹೋಗಿ ಖುಷಿ ಆಗಿದೆ ನಿಮಗೆ.
ಹೌದು.
ಓಕೆ, ಇನ್ನು ಪವಿ, ನಿಮ್ಮ ಫ್ಯಾನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ನೀವು?
ನನ್ನ ಫ್ಯಾನ್ಸ್ಗೆ ಓಟ್ ಮಾಡಿರೋರಿಗೆ ಫಸ್ಟ್ ಆಫ್ ಆಲ್ ತುಂಬ thank you ಅಂತ ಹೇಳ್ತೀನಿ. ಆ್ಯಂಡ್ ಓಟ್ ಮಾಡದೇ ಇರೋರ್ಗೂ thank you. At least ನೋಡ್ಬಿಟ್ಟು ಅದ್ರ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ತುಂಬ ನೆಗೆಟಿವ್ ಕಮೆಂಟ್ಸ್ ಆಗ್ತಾ ಇದ್ದೀರಾ, ಹಾಕ್ರಿ, ದುಡ್ಡು ಮಾಡ್ರಿ, ಚೆನ್ನಾಗಿ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾವ ನೆಗೆಟಿವ್ ಅಂದ್ರೆ ನಿಮಗೆ ಯಾವ ನೆಗೆಟಿವ್ ತುಂಬಾ ಅನಿಸ್ತು?
ನನಗೆ ಆಚೆ ಬಂದಾಗ ಅನಿಸಿದ್ದು ವಿನಯ್ ಅವ್ರ ಗ್ಯಾಂಗಿಗೆ ಸೇರಿದ್ಯಾ ಚಮಚ ಅದು ಇದು ಅಂತ ಕಮೆಂಟ್ಗಳು ನೋಡಿದೆ ನಾನು.
ಹ್ಮ್
ಸೊ ಸಂಗೀತ ಅವ್ರ ಫ್ಯಾನ್ ಪೇಜ್ಗಳಿಂದ, ಸಾರಿ ಪೇಯ್ಡ್ ಫ್ಯಾನ್ ಪೇಜಿಂದನೂ ಬಂದಿರೋ ಕಮೆಂಟ್ಗಳನ್ನ ನಾನು ನೋಡಿದೆ.
ಹ್ಮ್
ಸೊ I guess ನಾನು ನೋಡ್ತೀನಿ ಎಲ್ಲ ಕಮೆಂಟ್ಸು, ನೋಡಿದೆ ಅಂತೂ ಇರಲ್ಲ, ಬಟ್ ಕಮೆಂಟ್ಸ್ ಅಂತೂ ಆಫು ಮಾಡಲ್ಲ ನಾನು, ಹಾಗೇ ಇರುತ್ತೆ.
ಹ್ಮ್
ನಾನು ಯಾವುದು ಡಿಲೀಟು ಮಾಡಲ್ಲ ನಾನು ಕಮೆಂಟ್ಗಳು.
ಹ್ಮ್.
ಸೊ ಪಾಪ ನಿಮ್ಮದು ಹೊಟ್ಟೆ ಪಾಡೆ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಷ್ಟೇ.
ಓಕೆ, ಸೊ ಇನ್ನು ಟ್ರೋಲರ್ಸ್ ನಿಮಗೆ ತುಂಬಾ ಅಂದ್ರೆ ಹರ್ಟ್ ಆಗಿರುವಂತಹ ಕಮೆಂಟ್ ಏನಾದರೂ ಇದ್ರೆ ಯಾವುದು?
ನನಗೆ ಫಸ್ಟ್ ಆಫ್ ಆಲ್ ನಾನು ಬೇರೆಯವ್ರ ಕಮೆಂಟ್ನ ನಾನು ತಗೊಳ್ಳೋದೇ ಇಲ್ಲ. ನಾನು ಲೈಫಲ್ಲಿ ಹಂಗೆ ಬಂದಿರೋದು. ಸೊ ಯಾರು ನಮ್ಮ ಅಮ್ಮನೂ ಏನಾದರೂ ಹೇಳಿದ್ರೆ ನಾನು ಅಷ್ಟು ಕೇಳಲ್ಲ, ಕೇರ್ ಮಾಡಲ್ಲ.
ಹ್ಮ್
ಯಾರಾದರೂ ತುಂಬ ಚೆನ್ನಾಗಿ ಒಳ್ಳೇದಕ್ಕೆ ಹೇಳಿದ್ರೆ ಮಾತ್ರ ನಾನು ತಗೊಳ್ಳೋದು.
ಹ್ಮ್
ಅದು ಅಲ್ಲದೆ ಬೇರೆ ಯಾರೋ ಗೊತ್ತಿಲ್ಲದೆ ಹೇಳಿದ್ರೆ ಎಲ್ಲ ನಾನು ಫಸ್ಟ್ ಆಫ್ ಆಲ್ ನಾನು ಅದನ್ನು ಕೇರೇ ಮಾಡಲ್ಲ.
ಹ್ಮ್. ಇನ್ನು ಮೊನ್ನೆ ನಾನು ನೋಡ್ತಾ ಇದ್ದೆ ಸಂಗೀತ ಅವರ ಅಮ್ಮನೊಂದು ವಿಡಿಯೋ, ಅಂದ್ರೆ ಸಾರಿ ಸ್ನೇಹಿತ ಅವರ ಅಮ್ಮ ಸಂಗೀತ ಅವ್ರ ಮೇಲೆ ಫುಲ್ ಕೋಪ ಮಾಡ್ಕೊಂಡ್ಬಿಟ್ಟಿದ್ರು. ಅಂದ್ರೆ ಏನು, ಯಾವ ರೀತಿ ಇವ್ರಿಗೆ ಬುದ್ಧಿ ಕಲ್ಸಿದ್ದಾರೆ, ಮನೇಲಿ ಯಾರು ಪೇರೆಂಟ್ಸ್ ಹೇಗೆ ಇದು ಮಾಡ್ತಾರೆ, ಈ ಥರ ಕಿರ್ಚ್ಕೊಂಡು ಎಲ್ಲ ಜಗಳ ಎಲ್ಲ ಆಡ್ತಾರೆ. ಸೊ ಈ ಒಂದು ಬಿಗ್ ಬಾಸ್ ಅಂತ ಬಂದಾಗ ಪೇರೆಂಟ್ಸ್ ಫೀಲಿಂಗ್ ಎಷ್ಟೊಂದು ಚೇಂಜ್ ಆಗುತ್ತೆ ಪವಿ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ತುಂಬ ಚೇಂಜ್ ಆಗುತ್ತೆ. ಏಂತಕ್ಕೆ ಅಂದರೆ ಇವಾಗ ನಮ್ರತಾ ಅವ್ರ ತಾಯಿನೇ ತಗೊಳ್ಳಿ, ಅವರು ತುಂಬ, ನಾನು ಅವ್ರ ಹತ್ರ ಫೋನ್ ಮಾಡಿ ಮಾತಾಡಿದೆ.
ಹ್ಮ್
ಸೊ ಅವರು ತುಂಬ ಬೇಜಾರು ಮಾಡ್ಕೊಂಡಿದ್ರು. ಸೊ ಯಾಕಪ್ಪ ಕಳಿಸ್ಬಿಟ್ಟೆ ನನ್ನ ಮಗಳನ್ನ, ಸೊ ಆಚೆಗಡೆ ಇಷ್ಟು ಕೆಟ್ಟದಾಗಿ ತೋರಿಸ್ತಿದ್ದಾರೆ, ಸೊ ಯಾಕಪ್ಪ ಕಳಿಸ್ಬಿಟ್ಟೆ, ಇಷ್ಟು ಜನ ಟ್ರಾಲ್ ಮಾಡ್ತಿದ್ದಾರೆ ಅಂತ ಅನಿಸ್ತು ಅಂತ ಅಂದರು.
ಹ್ಮ್ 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 ಯಾವ ವಿಚಾರಕ್ಕೆ ಅವ್ರು ಹಾಗಂದಿದ್ದು?
ಆ್ಯಂಡ್ ವಿನಯ್ ಅವ್ರು ಗೊತ್ತಿಲ್ಲ, ಅವ್ರು ನೋಡ್ತಿದ್ದಿದ್ದು because ನಾನು 50 ಎಪಿಸೋಡು ನೋಡಿಲ್ಲ. ಸೊ ಅವ್ರಿಗೆ ಯಾವ ವಿಷಯಕ್ಕೆ ಅನಿಸ್ತು ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ಬಟ್ ಅವ್ರಿಗೆ ಅನ್ಸಿರೋದು, ಹೋಗಿದ ತಕ್ಷಣ ಅಲ್ಲಿ ಕಿರ್ಚಾಡ್ಕೊಂಡು ಜಗಳ ಎಲ್ಲ ಆಡ್ಕೊಂಡು, ನನ್ನ ಮಗಳು ಈ ಥರ ಇರಲಿಲ್ಲ, ಮನೆಯಲ್ಲಿ ತುಂಬ ಒಂದು ಕಪ್ಪನ್ನು ಎತ್ತಿಡಕ್ಕೆ ಬಿಡ್ತಿರ್ಲಿಲ್ಲ, ಸೊ ತುಂಬ ಮುದ್ದಾಗಿ ಸಾಕಿದ್ವಿ, ಅಲ್ಲಿ ಹೋಗ್ಬಿಟ್ಟು ಈ ಥರ ಅನುಭವಿಸ್ಬೇಕಾ ಅಂತ ಅನಿಸ್ತು ಅಂತ ಅಂದರು.
ಹ್ಮ್ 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 ಹ್ಮ್
ಆಮೇಲೆ ವಿನಯ್ ಅವ್ರ ವೈಫ್ ಹತ್ರನೂ ಮಾತಾಡಿದೆ ನಾನು. ಸೊ ಅವರು ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ಈ ಥರ ಟ್ರಾಲ್ ಪೇಜ್ ಅವ್ರು ಮಾಡೋದು ಎಲ್ಲ ನೋಡಿ ತುಂಬ ಬೇಜಾರಾಗಿದೆ.
ಹ್ಮ್ ಹ್ಮ್
ಆ್ಯಂಡ್ ಅವ್ರಿಗೂ ಅಷ್ಟೇ ತುಂಬ ಜನರು ಆಚೆಗಡೆನೂ ಅಷ್ಟೇ ಅವ್ರ ಮಗಂಗೆ ಸ್ಕೂಲಲ್ಲೂ ಅಷ್ಟೇ ತುಂಬ ಟಾರ್ಚರ್ ಕೊಡ್ತಿದ್ದಾರೆ.
ಹ್ಮ್
ಆ್ಯಂಡ್ ಜನರು ಇದನ್ನೆಲ್ಲ ಯೋಚನೆ ಮಾಡಲ್ಲ, ಇದೆಲ್ಲ ಎಷ್ಟು ಫ್ಯಾಮಿಲಿಗೆ ಎಫೆಕ್ಟ್ ಆಗುತ್ತೆ ಅಂತ.
ಹ್ಮ್
ಬರೀ 1 ಅವರ್ 2 ಅವರ್ ನೋಡೋ ಶೋ ಮೇಲೆ ನೀವು ಇಷ್ಟು ಗ್ರಜ್ಜಸ್ ಇಟ್ಕೊಂಡು ಟ್ರಾಲ್ಸ್ ಎಲ್ಲ ಮಾಡ್ತೀರಾ, ಬಟ್ ಅದು ತುಂಬ ಜನರ ಫ್ಯಾಮಿಲಿ ಮೇಲೂ ಎಫೆಕ್ಟ್ ಆಗುತ್ತೆ.
ಹ್ಮ್
ಅದು ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಪವಿ, ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇದೊಂದು ಏನಂದ್ರೆ, ಇವಾಗ ಸ್ನೇಹಿತ್ ಮತ್ತೆ ನಮ್ರತಾ ಏನೋ ಹಾಡೆಲ್ಲ ಗುಣುಕ್ತಾ ಇದ್ದಾಗ ಮತ್ತೊಂದ್ ಸರ್ತಿ ಹಾಡಿ ಅಂತ ಹೇಳಿದ್ರು.
ಹ್ಮ್
ಅಷ್ಟೊಂದು ಕರೆಕ್ಟಾಗಿ ಎಲ್ಲವನ್ನ ನೋಟಿಸ್ ಮಾಡುವಂತಹ ಬಿಗ್ ಬಾಸ್ ಡಿಟರ್ಜೆಂಟ್ ಟಾಸ್ಕ್ ಬಂದಾಗ ಯಾಕೆ ಸ್ಟಾಪ್ ಮಾಡಿ ಅಂತ ಹೇಳಿಲ್ಲ?
ಹ್ಮ್ ಅದು ನನಗೆ ಗೊತ್ತಿಲ್ಲ, because I guess ನಾವು ಯಾವುದು ಅಂತ ಕೆಮಿಕಲ್ಗಳು ಯೂಸ್ ಮಾಡ್ತಿರ್ಲಿಲ್ಲ, ಆ್ಯಂಡ್ ಅವರು ಅಂತ ಕೆಮಿಕಲ್ಸ್ಗಳು ಯೂಸ್ ಮಾಡ್ತಿರ್ಲಿಲ್ಲ. ಡಿಟರ್ಜೆಂಟ್ ಮಾತ್ರ ಅವ್ರು ಸ್ಟಾರ್ಟ್ ಮಾಡಿದ್ದಕ್ಕೆ ನಾವು ಅದೇ ಡಿಟರ್ಜೆಂಟನ್ನು ಹಾಕಿದ್ದವರು.
ಹಾಂ.
ಸೊ ಸ್ನೇಹಿತವರು ಆ್ಯಕ್ಚುಲಿ ಸ್ಟಾಪ್ ಮಾಡಬೇಕಿತ್ತು. ಬಿಗ್ ಬಾಸ್ ಸ್ಟಾಪ್ ಮಾಡೋದಕ್ಕಿಂತ ಮುಂಚೆ ಸ್ನೇಹಿತೆ ಸ್ಟಾಪ್ ಮಾಡಬೇಕಿತ್ತು, because ಅವ್ರು ಕ್ಯಾಪ್ಟನ್ಸಿಯಲ್ಲಿದ್ದರು ಆ ಟೈಮಲ್ಲಿ, ಆ್ಯಂಡ್ ಉಸ್ತುವಾರಿನೂ ಆಗಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಕೈಯಲ್ಲಿತ್ತು ಅದು ಸ್ಟಾಪ್ ಮಾಡೋದು, ಬಟ್ ತೀರಾ ಅತಿರೇಕ ಕೊಟ್ಟೋಯ್ತು ಅದು.
ಹ್ಮ್
ಆ್ಯಂಡ್ ಅದಕ್ಕೆ ಕೆಲವ್ರಿಗೆ ಅನಿಸಿದ್ದು ಸ್ನೇಹಿತರು ಬಯಸ್ಡ್ ಆಗಿದ್ರು ಅಂತ.
ಹ್ಮ್
ಆ್ಯಂಡ್ ಡೆಫಿನೆಟ್ಲಿ ಅವ್ರು ಬಯಸ್ಡ್ ಆಗಿದ್ರು, because ಫ್ರೆಂಡ್ಸಿಗೆ ಅಂತ ಸೇವ್ ಮಾಡೋಣ ಅಂತ, ಫ್ರೆಂಡ್ಸ್ನ ಸೇವ್ ಮಾಡೋಣ ಅಂತ ಅವ್ರ ಪಾಪ ಏನೋ ಇದು ಮಾಡಿದ್ರು, ಬಟ್ ಅದು ಅವ್ರಿಗೆ ಉಲ್ಟಾ ಹೊಡೆಯುತ್ತೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ.
ಓಕೆ, ಸೊ ನಿಮಗೆ ಏನ್ ಅನ್ಸುತ್ತೆ, ಬಿಗ್ ಬಾಸ್ ಕೆಲವೊಂದು ವಿಚಾರಗಳನ್ನ ಮಾತ್ರ ಹೇಳ್ತಾರೆ, ಕೆಲವೊಂದನ್ನ ಹೇಳಲ್ಲ ಅಂತ ಏನಾರು ಅನ್ಸುತ್ತಾ?
ಅಂದರೆ ಯಾವ ರೀತಿನಲ್ಲಿ?
ಇವಾಗ ಮೈಕ್ ವಿಚಾರ ಬಂದ್ರೆ ಸಖತ್ ಅಲರ್ಟ್ ಆಗಿ ಹೇಳ್ತಾರೆ.
ಹೌದು
ಟಾಸ್ಕಲ್ಲೂ ಕೂಡ ಇವಾಗ ಫಿಸಿಕಲಿ ಹರ್ಟ್ ಆಗ್ತಿದೆ ಅಂತ ಹೇಳಿದ್ರೆ ಅದನ್ನ ಒಂದು ಸ್ಟಾಪ್ ಮಾಡುವಂತಹ.
ಹೌದು, ಖಂಡಿತ ಮಾಡ್ತಾರೆ ಅವರು. ಅಷ್ಟು ತುಂಬ ಫಿಸಿಕಲ್ ಎಲ್ಲ ಹೋದಾಗ ಬಿಗ್ ಬಾಸ್ ಅವರೇ ರದ್ದುಗೊಳಿಸ್ತಾರೆ ಗೇಮನ್ನು, ಟಾಸ್ಕನ್ನು.
ಹಾಂ.
ಮೈಕ್ ವಿಷಯ ಬಂದಾಗಲೂ ಅಷ್ಟೇ, ಮನೇಲೂ ಅಷ್ಟೇ, ಯಾರು ಮೈಕ್ ಹಾಕಿಲ್ಲ ಅಂದರೂ ಅವರು ಹೇಳ್ತಾರೆ ನಿಮ್ಮ ಮೈಕನ್ನು ಧರಿಸಿಕೊಳ್ಳಿ ಅಂತ.
ಹ್ಮ್.
ಅದು ಬಿಟ್ಟರೆ ಟಾಸ್ಕಲ್ಲೂ ಡೆಫಿನೆಟ್ಲಿ ಹೇಳ್ತಾರೆ, ಅಷ್ಟು ತೀವ್ರವಾಗಿ ಏನೂ ಆಗಿಲ್ಲ ಅಂತಂದರೆ ಅವ್ರು ಡೆಫಿನೆಟ್ಲಿ ಹೇಳಲ್ಲ ಅದು.
ಓಕೆ, ಇನ್ನು ಪವಿ, ನಿಮಗೆ ನೀರೆರಚುವಾಗ ನೀವು ತುಂಬಾ ಸ್ಟ್ರಾಂಗ್ ಆಗಿ ಅಲ್ಲೇ ಕೂತ್ಕೊಂಡಿದ್ರಿ. ಆದ್ರೆ ಸಂಗೀತ ಯಾಕೆ ಅದನ್ನ ಫೇಸ್ ಮಾಡೋಕ್ಕಾಗಿಲ್ಲ ಅಂತ ನಿಮಗನ್ಸುತ್ತೆ?
ಗೊತ್ತಿಲ್ಲ ನನಗೆ ಏಂತಕ್ಕೆ ಅವ್ರಿಗೆ ಫೇಸ್ ಮಾಡೋಕ್ಕಾಗಿಲ್ಲ ಅಂತ ಅನ್ಸಿದ್ದು ಅಂದರೆ, ನಾನು ಮಾಡ್ಬೇಕಾದ್ರೆ ನಾನು ಬರೀ ಟಾಸ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದೆ.
ಹ್ಮ್
ಆ್ಯಂಡ್ ನನ್ನ ಮಧ್ಯದಲ್ಲಿ ನಾನು ಅಂದ್ಕೊಂಡಿದ್ದು ನಿಜ, ಎದ್ದು ಬಿಡೋಣ ಬೇಡ ಈ ಥರ ಅಂತ ನಾನು ಮನ್ಸಲ್ಲಿ ಅಂದ್ಕೊಂಡಿದ್ದು ನಿಜ.
ಹ್ಮ್
ಬಟ್ ಅದೇ ಟೈಮಲ್ಲಿ ಕಾರ್ತಿಕ್ ಅವರು ಯಾವಾಗ ವಿನಯ್ ಅವ್ರಿಗೆ ಆ ಥರ ಹೇಳಿದ್ರು, ಒಂದು ಹೆಣ್ಣು ಹುಡುಗಿನ ಕೂರಿಸ್ಬಿಟ್ಟು ಆಟ ಆಡ್ತಿದ್ಯೇನೋ ಮಾಮ ಅಂತ ಅಂದರು.
ಹ್ಮ್
ಸೊ ಅದನ್ನ ವಿನಯ್ ಅವರು ಮತ್ತು ಕಾರ್ತಿಕ್ ಅವರು ತನಿಷಾ ಅವರು ಜಗಳ ಆಡ್ಬೇಕಾದ್ರೆ ನನಗೆ ಬರೀ ಕಿವಿ ಮಾತ್ರ ಅದು ಕೇಳಿಸ್ತಾ ಇತ್ತು, ನನ್ನ ಕಣ್ಣೆಲ್ಲ ಮುಚ್ಕೊಂಡಿದ್ದೆ.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ನನಗೆ ಇಲ್ಲ, ಇದು ಕೂತು ಆಡಲೇಬೇಕು, ನನಗೆ ಪ್ರೂವ್ ಮಾಡ್ಕೊಳ್ಳೇಬೇಕಿತ್ತು ನನಗೆ ಆ ವಾರ, because ನಾನು ನಾಮಿನೇಷನಲ್ಲಿದ್ದೆ ಆ್ಯಂಡ್ ಇಂಡಿವಿಜುವಲ್ ಗೇಮ್ ಅಂತ ಇತ್ತು ಅದು.
ಹ್ಮ್ ಹ್ಮ್
ಆ್ಯಂಡ್ ನಾನು ಸೇವ್ ಮಾಡ್ಕೊಳ್ಳೋಕ್ಕೆ ಅದು ಒಂದೇ ಚಾನ್ಸ್ ಇದ್ದಿದ್ದು ನನಗೆ.
ಹ್ಮ್
ಸೊ ಫಸ್ಟ್ ಆಫ್ ಆಲ್ ಸಂಗೀತ ಅವರು ಅಲ್ಲಿ ಕೂರಬಾರ್ದಾಗಿತ್ತು, ಅಷ್ಟು ಆಗಲ್ಲ ಅಂತಂದರೆ ಅವ್ರಿಗೆ ಕಣ್ಣು ನೋವು ಇತ್ತು ಆ್ಯಂಡ್ ಅವ್ರಿಗೆ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಮು ಇತ್ತು ಆ ದಿನ.
ಹ್ಮ್ ಹ್ಮ್
ಅದಾಗಲ್ಲ ಅಂತ ಅಂದಾಗ ಅವ್ರು ಕುತ್ಕೊಳ್ಳೇಬಾರ್ದಾಗಿತ್ತು ಫಸ್ಟ್ ಆಫ್ ಆಲ್.
ಹ್ಮ್
ಬಟ್ ತನಿಷಾನ್ ಕೂರ್ಸ್ಬೋದಾಗಿತ್ತು, because ಕಾಲ್ ಮಾತ್ರ ಅವ್ರದ್ದು ನೋವಿದ್ದಿದ್ದು, ಬಾಡಿ ಎಲ್ಲ ಚೆನ್ನಾಗೇ ಇತ್ತು, ಅವ್ರು ಆರಾಮಾಗಿ ಕುತ್ಕೊಬೋದಾಗಿತ್ತು.
ಹ್ಮ್ ಹ್ಮ್
ಬಟ್ ತನಿಷಾ ಅವ್ರ ಬಾಯಿಂದ ವರ್ತೂರ್ ಅವ್ರಿಗೆ ಹೇಳಿರೋ ಮಾತೇನು ಅಂತಂದ್ರೆ, ತನಿಷಾ ಅವರು ಬೇರೆಯವ್ರ ಕೋಪಕ್ಕೆ ನಾನು ಯಾಕೆ ಆಹಾರ ಆಗಲಿ ಅಂತ ಅವ್ರು ತನಿಷಾ ಅವ್ರು ಹೇಳಿ ಸಂಗೀತ ಅವ್ರನ್ನ ಕೂಡ್ಸಿರೋದು. ಸೊ ಅದು ಸಂಗೀತ ಅವ್ರ ಪ್ರಾಬ್ಲಮ್ ಅದು, ಅವ್ರು ಕುತ್ಕೊಂಡಿದ್ದು.
ಓಕೆ. ಹ್ಮ್.
ಆ್ಯಂಡ್ 15 ಮಿನಿಟ್ಸ್ ಅಷ್ಟೇ ನೀರು ಹಾಕಿದ್ದು ಅನ್ಸುತ್ತೆ ಸಂಗೀತ ಅವ್ರಿಗೆ.
ಹಾಗಿದ್ರೆ ಫ್ರೆಂಡ್ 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 ಅಂತ ಅಂತಾರೆ. ಸೊ ತನಿಷಾ ಎಲ್ಲೋ ಇಲ್ಲಿ ಒಂದು ಕಡೆ ಏನೋ ತುಂಬಾ ಪ್ಲ್ಯಾಂಡ್ ಆಗಿ ಒಂದು ಯೋಚನೆ ಮಾಡಿದ್ರ ಅಂತ ಅನ್ಸುತ್ತೆ.
ತುಂಬ ತುಂಬ ಪ್ಲ್ಯಾನ್ ಮಾಡ್ತಾರೆ, ಅದು ಸಂಗೀತ ಅವ್ರಿಗೆ ಗೊತ್ತಿಲ್ಲ ಹಿಂದೆಗಡೆ ಏನೇನು ಮಾತಾಡ್ತಾರೆ ಅಂತ.
ಹ್ಮ್.
ಅದೆಲ್ಲ ಆಚೆ ಬಂದು ನಾವು ಟೆಲಿಕಾಸ್ಟ್ನ ನೋಡಿದಾಗಲೇ ಗೊತ್ತಾಗೋದು ಯಾರ್ಯಾರು ಯಾರ್ಯಾರ ಬಗ್ಗೆ ಮಾತಾಡಿದ್ದಾರೆ ಅಂತ.
ಅದೇ ಕಾರ್ತಿಕ್ ಮತ್ತೆ ಸಂಗೀತ ಮಧ್ಯ ಪದೇ ಪದೇ ಜಗಳ ಆಗ್ತಾನೆ ಇರತ್ತೆ. ಇವತ್ತು ಬಿಡ್ಡಿಂಗಲ್ಲೂ ಕೂಡ ಆಲ್ರೆಡಿ ಕಾರ್ತಿಕ್ ಸಂಗೀತ ಟೀಮಿಗೆ ಹೋಗಿರ್ತಾರೆ.
ಹ್ಞೂ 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 ಹ್ಞೂ
ತನಿಷಾ ಹೋಗ್ಬಿಟ್ಟು ನಾನು ಇನ್ನೂ ಜಾಸ್ತಿ ಕೊಡ್ತೀನಿ, ನೀನು ನನ್ನ ಟೀಮಿಗೆ ಬಾ ಅಂತ ನೆಸೆಸಿಟಿ ಇತ್ತು ಅನ್ಸುತ್ತೆ ಆ ಥರ ಮಾಡೋದು?
ಮೈಟ್ ಬಿ ಅದು ಅವ್ರ ಸ್ಟ್ರಾಟಜಿ ಇರ್ಬೋದು, ಏನಾದ್ರು ಗೇಮ್ ಪ್ಲ್ಯಾನ್ ಇರ್ಬೋದು. ಸೊ ಅದು ಗೊತ್ತಿಲ್ಲ ನನಗೆ. ಟಾಸ್ಕ್ ಅಂತ ಬಂದಾಗ ಇದು ತುಂಬ ಮಾಡ್ತಾರೆ ತನಿಷಾ ಅವರು.
ಓಕೆ, ಸೊ ಫೈನಲಿ ಪವಿ, ನಿಮ್ಮ ಫ್ಯಾನ್ಸ್ಗೆ, ವಿಜಯವಾಣಿ ವೀಕ್ಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
Thank you so much, ಅದನ್ನೇ ಹೇಳ್ತೀರಾ ನಾನು ಸಪೋರ್ಟ್ ಮಾಡಿರೋದಕ್ಕೆ thank you so much. And troll ಮಾಡೋರು ಮಾಡ್ತಾ ಇರ್ರಿ, so <laughs> I don't care.
hmm ಹ್ಮ್.